ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಾಂ ಸರ್, ಹೇಳಿ.
ಸರ್, ಟಾಟಾ ಯಾವುದು 407 ಇದು?
ಹೌದು, TATA 407.
ಮಾಡಲ್ ಎಷ್ಟು ಗಾಡಿ?
2010.
ಓನರ್ ಎಷ್ಟಾಗಿದಾರಣ್ಣ?
ಓನರ್ ಐದಾಗಿದೆ ಸರ್ ಇದು.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ರನ್ ಇದೆ, ಫ್ರೆಶ್ ಇದೆ, ಇನ್ಶೂರೆನ್ಸ್ ಎಲ್ಲ ಫ್ರೆಶ್ ಇದೆ.
ಟಿಪ್ಪರ್ ಇದು?
ಟಿಪ್ಪರ್ ಟಿಪ್ಪರ್ ಅದು.
ಟಿಪ್ಪರ್ ಸಿಕ್ಸ್ ವೀಲರ್ ಗಾಡಿನ?
Six wheel.
Running ಎಷ್ಟಾಗಿದೆ ಅಂದರೆ?
ಸರ್, ರನ್ನಿಂಗು ಅದು ಮೀಟ್ರ್ ಒಂಚೂರು ಇದಾಗಿದೆ, ಮೀಟ್ರ್ ಪ್ರಾಬ್ಲಮ್ ಇದೆ, ಗೊತ್ತಾಗಿಲ್ಲ ಎಷ್ಟಿದೆ ಅಂತ.
Tyre condition?
Tyre condition ಆರು ಟೈರ್ ಫ್ರೆಶ್ ಇದೆ ರಿಸೋಲ್.
ಹ್ಞೂ ಹ್ಞೂ ಎಷ್ಟು ಹಾಕ್ಬೋದು ಗಾಡಿಗೆ ಲೋಡು?
ಸರ್, ಒಂದು ಎಂಟು.
ಎಂಟು ಹಾಕ್ಬೋದು.
ಎಂಟು.
ಒಂದು 10 ಕೊಡುತ್ತಾ ಮೈಲೇಜು?
ಮೈಲೇಜ್ ಕೊಡುತ್ತೆ ಸರ್, 10 12 ಮೈಲೇಜ್ ಕೊಡುತ್ತೆ.
12 ಕೊಡುತ್ತೆ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ವಾ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಈಗ ಗಾಡಿ ಏನು ಫೋಟೋದಲ್ಲಿ ಏನಿದೆ ಹಂಗೆ ಇದೆ.
ಲೊಕೇಶನ್ ಗಾಡಿ ಇರೋದು?
Location Thirthahalli sir.
Thirthahalli.
Thirthahalli.
Thirthahalli ಜಿಲ್ಲೆ ಯಾವುದು?
ಶಿವಮೊಗ್ಗ ಜಿಲ್ಲೆ.
ಶಿವಮೊಗ್ಗ ಜಿಲ್ಲೆ. ಎಷ್ಟು ಹೇಳ್ತಾರೆ ರೇಟ್ ಏನೋ ಈ ಗಾಡಿಗೆ?
ಒಂದು 4.10 ಹೇಳ್ತೀವಿ.
ಹಾಂ.
ಒಂದು ನಾಲ್ಕು ಬಂದರೆ ಬಿಡ್ತೀವಿ ಸರ್.
ಒಂದು 4 ಲಕ್ಷ ಫೈನಲ್ ಆಗುತ್ತೆ.
ಹಾಂ.
2000 ಎಷ್ಟು ಮಾಡಲು?
2010.
2010 ಮಾಡಲು. ಓನರ್ ಎಷ್ಟು ಅಂದ್ರೆ ಏನು?
ಓನರ್ ಐದಾಗಿದೆ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಹೌದು, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ.
ಇಂಜಿನ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ ಗಾಡಿದು?
ಎಲ್ಲ ಕಂಡೀಷನ್, 40 ಗೇರ್ ಬಾಕ್ಸ್ ಇದೆ ಅದು.
ಹ್ಞೂ ಹ್ಞೂ ಹ್ಞೂ
Gear box heavy heavy gear box ಇದೆ ಅದು.
ಗೇರ್ ಬಾಕ್ಸ್ ಐತೆ.
ಹಾಂ.
ಶಿವಮೊಗ್ಗದಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ ಅಲ್ಲಿ ನಿಮ್ಮ ಊರಿಗೆ?
ಶಿವಮೊಗ್ಗದಿಂದ 60 ಕಿಲೋಮೀಟರ್ ಆಗುತ್ತೆ ಸರ್.
60 ಕಿಲೋಮೀಟರ್ ಆಗುತ್ತೆ.
ಹಾಂ.
ಮ್ಯೂಸಿಕ್ ಸಿಸ್ಟಮ್ ಆ ಥರ ಏನು ಹಾಕ್ಸಿಲ್ಲ ಒಳಗಡೆ ಗಾಡಿಗೆ?
ಕೆಲಸ.
ಮ್ಯೂಸಿಕ್ ಪ್ಲೇಯರ್ ಆ ಥರ ಏನು ಹಾಕ್ಸಿಲ್ಲ ಒಳಗಡೆ?
ಇಲ್ಲ ಸರ್, ಅದೇನಿಲ್ಲ.
ಅದೇನು ಹಾಕ್ಸಿಲ್ಲ?
ಹಾಂ, ಮ್ಯೂಸಿಕ್ ಸಿಸ್ಟಮ್ ಏನಿಲ್ಲ.
ಫೈನಲ್ ಎಷ್ಟು? ಫೈನಲ್ ಎಷ್ಟು ಗಾಡಿ ಇದು? 4 ಲಕ್ಷ?
ಫೈನಲ್ 4 ಲಕ್ಷಕ್ಕೆ ಬಂದರೆ ಬಿಡ್ತೀನಿ ಸರ್.
4 ಲಕ್ಷ ಫೈನಲ್.
ಹೌದೌದು.
ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿ.
ಆಯ್ತು ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
Okay okay sir.
Thank you.
Okay, thank you.